ಮೈಸೂರಿನ ಕಾಂಗರೋ ಕೇರ್ ಆಸ್ಪತ್ರೆಯಿಂದ ಮತ್ತೊಂದು ಎಡವಟ್ಟು. ಬುದ್ಧಿ ಕಲಿಯಲ್ವ ಕಾಂಗರೋ ಕಮಂಗಿಗಳು? ಆರೋಗ್ಯ ಇಲಾಖೆಯ ಅನುಮತಿ ಪಡೆಯದೆ ಡಯಾಗ್ನೋಸ್ಟಿಕ್ ಸೆಂಟರ್ ನಡೆಸುತ್ತಿರುವ ಕಾಂಗರೋ ಕೇರ್ ಆಸ್ಪತ್ರೆ. ಕಾಳಿದಾಸ ರಸ್ತೆಯಲ್ಲಿರುವ ಕಾಂಗರೋ ಕೇರ್ ಆಸ್ಪತ್ರೆಯೊಳಗಿದೆ ಅನಧಿಕೃತ ಟ್ರೆಡೆಂಟ್ ಡಯಾಗ್ನೋಸ್ಟಿಕ್. ಆರೋಗ್ಯ ಇಲಾಖೆಯ ಅನುಮತಿ ಇಲ್ಲ. ಸರ್ಕಾರದ ಬಳಿ ಈ ಲ್ಯಾಬ್ನ ಯಾವುದೇ ಮಾಹಿತಿ ಇಲ್ಲ. ಟ್ರೆಡೆಂಟ್ ಡಯಾಗ್ನೋಸ್ಟಿಕ್ ಸಂಪೂರ್ಣ ಅಕ್ರಮ. ಆಸ್ಪತ್ರೆಯೊಳಗೆ ಬೇರೆ ಹೆಸರಿನ ಲ್ಯಾಬ್ ನಡೆಸುವಂತಿಲ್ಲ. ಕೆಪಿಎಂಇ ಕಾಯ್ದೆಗಳ ಉಲ್ಲಂಘನೆ, ನೋಂದಣಿ ಮಾಡಿಸದೆ ಕಳ್ಳಾಟ. ಇದು ಕಾಂಗರೋ ಕೇರ್ ಆಸ್ಪತ್ರೆ ಕರ್ಮಕಾಂಡ. ಆಸ್ಪತ್ರೆಯೊಳಗೆ ಬೇರೆ ಹೆಸರಿನ ಯಾವುದೇ ಲ್ಯಾಬ್ ಆರಂಭಿಸಿ ಸೇವೆ ಮಾಡುವಂತಿಲ್ಲ. ಇದು ನಿಯಮ ಬಾಹಿರ. ಟ್ರೆಡೆಂಟ್ ಡಯಾಗ್ನೋಸ್ಟಿಕ್ ಪ್ರಾರಂಭಿಸಿದ ಕಾಂಗರೋ ಕೇರ್ನ ಅಸಲಿ ಮುಖ ಅನಾವರಣ. ಕಳ್ಳ ಲ್ಯಾಬ್ ಸಿಕ್ಕಿಬಿದ್ದಿದ್ದೇ ರೋಚಕ. ಮೈಸೂರಿನ ಕಾಳಿದಾಸ ರಸ್ತೆಯಲ್ಲಿರುವ ಕಾಂಗರೋ ಕೇರ್ ಕರ್ಮಕಾಂಡ ಬಗೆದಷ್ಟೂ ಬಯಲಾಗ್ತಿದೆ. ಮಗುವಿನ ಆರೋಗ್ಯದಲ್ಲಿ ಸುಳ್ಳು ಹೇಳಿ ಭರ್ಜರಿ ಕಾಸು ಮಾಡಿಕೊಂಡಿದ್ದ ಕಾಂಗರೋ ಕೇರ್ ಸಿಬ್ಬಂದಿ ಇದೀಗ ಆರೋಗ್ಯ ಇಲಾಖೆ ಕಣ್ಣಿಗೆ ಮಣ್ಣೆರಚಿ ಬೇರೊಂದು ಹೆಸರಿನಲ್ಲಿ ಅನಧಿಕೃತ ಡಯಾಗ್ನೋಸ್ಟಿಕ್ ನಡೆಸುತ್ತಿರುವ ವಿಚಾರ ಹೊರಬಿದ್ದಿದೆ. ಹೌದು ವೀಕ್ಷಕರೇ, ಈ ದಗಲ್ಬಾಜಿ ಆಸ್ಪತ್ರೆ ಸಿಬ್ಬಂದಿ ಅತಿಯಾದ ಹಣದಾಸೆಗೆ ಅನಧಿಕೃತ ಲ್ಯಾಬ್ ಒಂದನ್ನು ತೆರೆದು ಕಾಂಗರೋ ಕೇರ್ಗೆ ಬರುವ ರೋಗಿಗಳಿಗೆ ಅವರ ಲ್ಯಾಬ್ನಲ್ಲೇ ಟೆಸ್ಟ್ ಮಾಡಿಸಬೇಕೆಂಬ ನಿಬಂಧನೆ ಹೇರುತ್ತಿದ್ದಾರೆ ಎಂಬ ಮಾಹಿತಿ ವಾಹಿನಿಗೆ ಲಭ್ಯವಾಗಿದೆ. ಕಾಂಗರೋ ಕೇರ್ ಆಸ್ಪತ್ರೆಯೊಳಗೆ ಟ್ರೆಡೆಂಟ್ ಡಯಾಗ್ನೋಸ್ಟಿಕ್ ಎಂಬ ಸೆಂಟರ್ ಒಂದನ್ನು ಅನಧಿಕೃತವಾಗಿ ನಡೆಸುತ್ತಿದ್ದಾರೆ. ಈ ಟ್ರೆಡೆಂಟ್ ಡಯಾಗ್ನೋಸ್ಟಿಕ್ ಸೆಂಟರ್ ಸಂಪೂರ್ಣ ಅಕ್ರಮ. ಸರ್ಕಾರಕ್ಕೆ ಈ ಡಯಾಗ್ನೋಸ್ಟಿಕ್ ಲ್ಯಾಬ್ನ ಯಾವೊಂದು ಮಾಹಿತಿಯೂ ಲಭ್ಯವಿಲ್ಲ. ಕಾಂಗರೋ ಕೇರ್ ಕಮಂಗಿಗಳು ತಮ್ಮದೇ ಆಸ್ಪತ್ರೆಯೊಳಗೆ ಲ್ಯಾಬ್ ಪ್ರಾರಂಭಿಸಿ ಅದನ್ನು ಗೌಪ್ಯವಾಗಿ ಮುಚ್ಚಿಟ್ಟಿದ್ದೇಕೆ? ಆರೋಗ್ಯ ಇಲಾಖೆಯ ಅನುಮತಿ ಪಡೆಯಲು ಹಿಂದೇಟಾಕಲು ಕಾರಣವೇನು? ಟ್ರೆಡೆಂಟ್ ಡಯಾಗ್ನೋಸ್ಟಿಕ್ ನಡೆಸುತ್ತಿರುವವರು ಸರಿಯಾದ ವಿದ್ಯಾರ್ಹತೆ ಹೊಂದಿದ್ದಾರಾ ಅಥವಾ ಅನಕ್ಷರಸ್ಥರ ಎಂಬ ಹತ್ತು ಹಲವು ಪ್ರಶ್ನೆಗಳು ಎಲ್ಲರನ್ನೂ ಕಾಡ್ತಿದೆ. ಕೆಪಿಎಂಇ ಬಳಿ ಅನುಮತಿ ಪಡೆಯದಿರಲು ಅಸಲಿ ಕಾರಣವೇನು ಎಂಬುದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಮತ್ತೊಂದು ಅಂಶವೇನೆಂದ್ರೆ, ಆರೋಗ್ಯ ಇಲಾಖೆಯ ನಿಯಮಗಳ ಪ್ರಕಾರ ಆಸ್ಪತ್ರೆ ಕಟ್ಟಡದೊಳಗೆ ಯಾವುದೇ ಲ್ಯಾಬ್ ಸೆಂಟರ್ಗಳು ಸೇವೆ ಆರಂಭಿಸಿದ್ರೆ ಅವುಗಳು ಆಸ್ಪತ್ರೆ ಹೆಸರಿನಲ್ಲಿ ಕಾರ್ಯನಿರ್ವಹಿಸಬೇಕು. ಬೇರೆ ಬೇರೆ ಹೆಸರಿನಿಂದ ಡಯಾಗ್ನೋಸ್ಟಿಕ್ ಸೆಂಟರ್ಗಳನ್ನು ಪ್ರಾರಂಭಿಸುವಂತಿಲ್ಲ. ಇದು ಸಂಪೂರ್ಣ ಆರೋಗ್ಯ ಇಲಾಖೆಯ ಕಾನೂನಿಗೆ ವಿರುದ್ಧವಾದದ್ದು. ಅಂಥವುಗಳನ್ನು ಮಾನ್ಯ ಆರೋಗ್ಯಾಧಿಕಾರಿಗಳು ಬೀಗಮುದ್ರೆಗೊಳಿಸಬಹುದಾಗಿದೆ. ಬಹುಶಃ ಟ್ರೆಡೆಂಟ್ ಡಯಾಗ್ನೋಸ್ಟಿಕ್ ಸೆಂಟರ್ ಕೂಡ ತೆರವಾಗುವ ಮುನ್ಸೂಚನೆಗಳಿವೆ. ಯಾಕಂದ್ರೆ ಆರೋಗ್ಯ ಇಲಾಖೆ ನಿಯಮಗಳ ಸಂಪೂರ್ಣ ಉಲ್ಲಂಘನೆಯಾಗಿದೆ. ನಾವು well educateds, experience doctors and managements ಎಂದು ರೋಗಿಗಳಿಗೆ ಬುರುಡೆ ಬಿಡೋ ನಿಮ್ಗೆ ಸರ್ಕಾರದ ಆದೇಶವನ್ನು ಪಾಲನೆ ಮಾಡಬೇಕು ಎಂಬ ಕಾಮನ್ ಸೆನ್ಸ್ ಇಲ್ವಾ? ಟ್ರೆಡೆಂಟ್ ಎಂಬ ಅನಧಿಕೃತ ಡಯಾಗ್ನೋಸ್ಟಿಕ್ ಇಲ್ಲಿಯವರೆಗೆ ಅದೆಷ್ಟು ಟೆಸ್ಟ್ ಮಾಡಿದೆಯೋ, ಅವರು ಕೊಟ್ಟ ವರದಿ ಸರಿಯೋ ತಪ್ಪೋ ಯಾರಿಗೆ ಗೊತ್ತು?
ಯಾಕಂದ್ರೆ ಕಳೆದೆರಡು ದಿನಗಳ ಹಿಂದೆ ಸುಳ್ಳು ವರದಿ ನೀಡಿ ಐದು ವರ್ಷದ ಮಗುವಿಗೆ ಹೈಡೋಸೇಜ್ ಇಂಜೆಕ್ಷನ್ ಕೊಡುವಂತೆ ಮಾಡಿತು. ಕಾಂಗರೋ ಕೇರ್ ದಗಲ್ಬಾಜಿ ಮ್ಯಾನೇಜ್ಮೆಂಟ್ಗೆ ನಾವು ಮಾಡುತ್ತಿರುವುದು ತಪ್ಪು ಎಂದು ಗೊತ್ತಿದ್ರು ಬೇಕಂತಲೇ ನಿರ್ಲಕ್ಷ್ಯ ಮಾಡಿದ್ರ ಕೊಬ್ಬಿದ ಸಿಬ್ಬಂದಿಗಳು ಎಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗ್ತಿದೆ. ಒಟ್ಟಿನಲ್ಲಿ ಅಕ್ರಮ, ಅನಧಿಕೃತ, ಬೇಜವಾಬ್ದಾರಿ ಬೆದರಿಕೆ ಕರೆಗೆ ಕಾಂಗರೋ ಕೇರ್ ಆಸ್ಪತ್ರೆ ಎತ್ತಿದ ಕೈ. ಈ ಸುದ್ದಿ ನೋಡಿಯಾದ್ರೂ ಆಸ್ಪತ್ರೆ ವಿರುದ್ಧ ಕ್ರಮ ಕೈಗೊಳ್ತಾರಾ ಡಿಎಚ್ಒ ಎಂಬುದನ್ನ ಕಾದು ನೋಡಬೇಕಿದೆ.
ಇದು ನಂಬಿಕೆಯ ಪ್ರತಿಬಿಂಬ.